ಫ್ರೆಂಡ್ಸ್, ಅನ್ನ ಪೌಡ್ರ್ ಹಾಕ್ತಿದ್ದಾರೆ ನೋಡಿ. ಪೌಡ್ರ್ ಹೊಸ ಟೈರ್ ಯಾವುದೇ ತೊಗೊಂಡ್ರು ಪೌಡ್ರ್ ಮಾಡಲೇಬೇಕು, ಇಲ್ಲಂತಂದರೆ ಪಂಕ್ಚರ್ಗಳು ಜಾಸ್ತಿ ಆಗುತ್ತೆ, ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ ನೋಡಿ. ಅವ್ರು ಕಿರಿಕಿರಿ ಮಾಡಿದ್ರು, ನೋ ಎಂಟ್ರಿ ಹಂಗೆ ಹಿಂಗೆ ಅಂತ. ನೋ ಎಂಟ್ರಿ ಇಲ್ಲ ಏರಿಯಲ್ಲಿ, ಆದ್ರೆ ಫೈನ್ ಹಾಕಿ ಫೈನ್ ಹಾಕಿ ಅಂದರು. ಮುಂದೆ ಬಂದರೆ ಕೊನೆಗೂ ಐನೂರು ರೂಪಾಯಿ ಕಿತ್ಕೊಂಡೇ ಬಿಟ್ಟರು ಅವರು, ಬಿಡಲೇ ಇಲ್ಲ. ಬಿಜಾಪುರ ರೋಡಿಗೆ ಬಂದು ಡೀಸೆಲ್ ಹಾಕೋಣ ಅಂತ ನಿಂತಿದ್ದೀನಿ. ಒಂದು ಐದು ಸಾವಿರ ಡೀಸೆಲ್ ಹಾಕ್ಕೊಂಡು ಹೊರಡೋಣ. ಅಲ್ಲಿ ಮುಂದೆ ಹೋಗಿ ಲೋಡ್ ಆದರೆ ಬೇರೆ ಅವಾಗ ಹಾಕಕ್ಕೆ ಬರುತ್ತೆ. ಬನ್ನಿ, ಇಲ್ಲಿ ಡೀಸೆಲ್ ಹಾಕ್ಕೊಂಡು ಹಂಗೆ ಕಂಟಿನ್ಯೂ ಮಾಡೋಣ. ಆಯ್ತು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to K Kannada vlogs. ಇವಾಗ ಬೀದರಲ್ಲಿ ನಿನ್ನೆ ರಾತ್ರಿ ಇಲ್ಲ ಅನ್ಲೋಡ್ ಮಾಡ್ಕೊಂಡು ಆಲ್ಟ್ ಆಗಿದ್ನಲ್ಲ, ಇವಾಗ ಇಲ್ಲಿಂದ ಗುಲ್ಬರ್ಗ ಎಮ್ ಟಿ ಹೋಗ್ತಾ ಇದ್ದೀನಿ. ಗುಲ್ಬರ್ಗದಿಂದ ಲೋಡ್ ಹುಡುಕ್ಬೇಕು ಇನ್ನು, ಯಾಕಂದರೆ ಇಲ್ಲಂತೂ ಯಾವುದೇ ಲೋಡ್ ಸಿಗಲ್ಲ. ಯಾರು ಬೀದರ್ಲಿ ಮುಂಚೆನೆ ಕೇಳ್ಕೊಂಬನ್ನಿ, ಯಾಕಂತಂದ್ರೆ ಇಲ್ಲಿಂದ ಯಾವುದು ಸೆಟ್ ಆಗಲ್ಲ. ಗುಲ್ಬರ್ಗ ಖಾಲಿ ಹೋಗ್ಲೇಬೇಕು. ಅಲ್ಲಿಂದ ಲೋಡ್ ನೋಡೋಣ ಇವತ್ತು ಹೆಂಗೆ ಹಿಂಗೆ ಏನು ಅಂತ. ಬನ್ನಿ, ಟ್ರಾನ್ಸ್ಪೋರ್ಟರ್ ಕಾಲ್ ಮಾಡಿದ್ದೆ, ಬನ್ನಿ ಲೋಡ್ ಮಾಡಿಸ್ತೀನಿ ಅಂತ ಹೇಳ್ದ. ಇವಾಗ ಹೋದ್ಮೇಲೆ ಗೊತ್ತಾಗತ್ತೆ ಏನು ಲೋಡು ಅಂತ. ಬನ್ನಿ ಹೋಗೋಣ, ಹಂಗೆ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ಗುಲ್ಬರ್ಗ ಹತ್ರ ನದಿ ನೋಡಿ, ಇಂಥ ಬಿಸಿಲಲ್ಲೂ ಇಷ್ಟು ಫುಲ್ ಐತೆ ನದಿ, ಎಷ್ಟು ಸಖತ್ತಾಗಿದೆ. ಈ ಕಡೆ ನೀರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ. ಈ ತರ ನೋಡಿದ್ರೆ ಫುಲ್ ಇದೆ ಹಂಗೆ ನದಿ. ಇನ್ನು ಮಳೆಗಾಲ ಬಂದ್ರೆ ಯಾವ ತರ ಇರ್ಬೋದು ನೀವೇ ಯೋಚನೆ ಮಾಡಿ. ಇಲ್ಲಿ ಈ ಕಡೆ ಎಲ್ಲ ಎಲ್ಲ ಕಬ್ಬು ಬೆಳೀತಾರೆ, ಬೆಳೆದಿದ್ದಾರೆ ನೋಡಿ ಇಲ್ಲಿ ಕಬ್ಬೆಲ್ಲ. ಈ ಕಡೆ ಆಲ್ಮೋಸ್ಟ್ ಅಲ್ಲಿ ಕಬ್ಬೇ ಜಾಸ್ತಿ. ಕೊನೆಗೂ ಟೈರ್ ತಗೊಂಡೇ ಬಿಟ್ರೆ ನೋಡಿ. ಇಲ್ಲಿ ರೇಡಿಯಲ್ ಇದೇ ಟೈರ್, ಇದೇ ಬಟನು, ಫ್ರಂಟ್ ಬಟನ್ ತಗೊಂಡಿರೋದು. ಅಲ್ಲಿ ಗೋಡೌನಲ್ಲಿ ಇದೆ ಅಂತೆ, ಗೋಡೌನಲ್ಲಿ ಇದೆ ಅಂತೆ. ಗೋಡೌನ್ಗೆ ಹೋಗಿ ತಗೊಂಡ್ಬರ್ಬೇಕಂತ ಹೇಳಿದ್ರು. ಪೇಮೆಂಟ್ ಎಲ್ಲ ಆಯಿತು. ಎರಡೇ ಟೈರ್ ಆಗ್ತಾ ಇರೋದು, ಇನ್ನೆರಡು ಟೈರ್ ಅಡ್ಜಸ್ಟ್ ಮಾಡ್ಕೊಂಡು ಓಡ್ಸೋದಷ್ಟೇ, ಏನು ಮಾಡೋಕ್ಕಾಗಲ್ಲ. ಇದನ್ನು ಫ್ರಂಟಿಗೆ ಹಾಕೋತೀನಿ, ಫ್ರಂಟಲ್ಲಿ ಇರೋದು ಹಿಂದೆ ಹಾಕೊಂಡ್ಬಿಡ್ತೀನಿ. ಇದೆ ನೋಡಿ, ಬೋಲೆ ಪಾಂಚ್ ಮಿನಿಟ್ ರುಕ್ನಿ. ಇವರೇ ನೋಡಿ. ಫೋನ್ ಬಂದಿದ್ದೀನಿ ನೋಡಿ, ಸ್ಟೆಪ್ನಿ ಇಳಿಸ್ಕೊಡ್ಬೇಕಂತೆ ಅನ್ನಂಗೆ. ಸ್ಟೆಪ್ನಿ ಇಳಿಸ್ಕೊಡ್ತೀನಿ. ಯಾಕೋ ನಾವೇ ಹಚ್ಬೇಕಂತ ಹೇಳಿದ್ರು, ಆಗಲ್ಲ ನೀವೇ ಹಚ್ಕೊಳ್ಳಿ ಅಂತ ಹೇಳಿದ್ದೀನಿ. ಇಲ್ಲಿದೆ ನೋಡಿ, ಇವಾಗ ಚೇಂಜ್ ಮಾಡಬೇಕು ಟೈರ್ಗಳನ್ನ. ಎರಡು ಗಾಡೀಲಿದೆ, ಎರಡೇ ಟೈರ್ ಚೇಂಜ್ ಮಾಡ್ತಿರೋದು. ಬನ್ನಿ ನೋಡೋಣ, ಬನ್ನಿ ಚೇಂಜ್ ಮಾಡೋಣ ಇದೆರಡು ಟೈರ್ ಮೊದಲು. ಓಪನ್ ಮಾಡ್ತಿದ್ದಾರೆ ನೋಡಿ ಮಷೀನಿಂದ ಟೈರು. ಕಾಣಿಸ್ತಿರ್ಬೋದು.
ಒಳಗಡೆ ಫ್ರೆಂಡ್ಸ್, ಅನ್ನ ಪೌಡ್ರ್ ಹಾಕ್ತಿದ್ದಾರೆ ನೋಡಿ. ಪೌಡ್ರ್ ಹೊಸ ಟೈರ್ ಯಾವುದೇ ತೊಗೊಂಡ್ರು ಪೌಡ್ರ್ ಮಾಡಲೇಬೇಕು, ಇಲ್ಲಂತಂದರೆ ಪಂಕ್ಚರ್ಗಳು ಜಾಸ್ತಿ ಆಗುತ್ತೆ, ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಪೂರ್ತಿ ಪೌಡ್ರ್ ಹಾಕಬೇಕು ಟ್ಯೂಬ್ಗೂ ಟೈರ್ಗೂ ಲೂಪ್ಗೂ. ಎರಡು ಟೈರ್ ಇಲ್ಲ ಐತೆ ನೋಡಿ, ಒಂದು ಮಾಡಿಟ್ಟಿದ್ದಾರೆ, ಒಂದು ಮಾಡ್ತಿದ್ದಾರೆ. ಈ ಸ್ಟೆಪ್ನಿ ಒಂದು ಫಿಟ್ಟಿಂಗ್ ಮಾಡಿಕೊಂಡು ಮುಂದೆ ಹೋಗೋಣ ಅಷ್ಟೇ. ಎಲ್ಲ ಫಿಟ್ ಮಾಡಿಕೊಂಡು ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ ಡೈರೆಕ್ಟಾಗಿ. ಟೈಮ್ ಆಯಿತು ಆಲ್ರೆಡಿ ಐದೂವರೆ. ಲೋಡ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆಗುತ್ತೆ ಬನ್ನಿ ಅಂತಲೇ ಹೇಳ್ತಿದ್ದಾರೆ. ಲೋಡ್ ಆದರೆ ಬೆಟ್ರು, ಆಗಿಲ್ಲ ಅಂದರೂ ಓಕೆ. ಬನ್ನಿ ಹೋಗೋಣ, ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ಬಸ್ ಸಿಗೋಣ ಬನ್ನಿ. ಗುಡ್ ಈವ್ನಿಂಗ್. ಇದು ಹೇಳಿದ್ನಲ್ಲ ಟ್ರಾನ್ಸ್ಪೋರ್ಟ್ ಹತ್ರ ಬಂದಿದ್ದೀನಿ ಅಂತ, ಇಲ್ಲೇ ಇದೆ ಟ್ರಾನ್ಸ್ಪೋರ್ಟು, ಗುರು ರೋಡ್ ಲೈನ್ಸ್ ಅಂತ. ಬೆಂಗಳೂರಿಗೆಲ್ಲ ಲೋಡ್ ಇವರೇ ಮಾಡೋದು. ಇಲ್ಲಿ ತುಂಬ ಟ್ರಾನ್ಸ್ಪೋರ್ಟ್ಗಳಿದೆ, ನಿಮಗೆ ಕಾಣಿಸ್ತಿರ್ಬೋದು ಇಲ್ಲೆಲ್ಲ. ಇಲ್ಲಿ ಮುಂದೆ ಇರೋದೆಲ್ಲ ಟ್ರಾನ್ಸ್ಪೋರ್ಟ್, ಇಲ್ಲಿರೋದೆಲ್ಲ ಗಾಡಿಗಳು ಇಲ್ಲೇ ಟ್ರಾನ್ಸ್ಪೋರ್ಟ್. ಪಾರ್ಕಿಂಗ್ ಫ್ರೀ ಇರುತ್ತೆ ಇಲ್ಲಿ, ಅದೇನು ತೊಂದರೆ ಇಲ್ಲ. ಅದು ಯೆಲ್ಲೋ ಕಲರ್ ಬಿಲ್ಡಿಂಗ್ ಐತಲ್ಲ, ಅಲ್ಲೇ ಗುರು ರೋಡ್ ಲೈನ್ಸ್ ಅಂತ ಇರೋದು. ನಾಳೆನೇ ಲೋಡ್ ಆಗುತ್ತೆ ಅಂತ ಹೇಳಿದ್ರು. ಬಿಸ್ಕೆಟ್ ಲೋಡು ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವ ಲೋಡ್ ಸಿಗುತ್ತೋ ಅದನ್ನು ಮಾಡೋದಷ್ಟೇ. ಇವಾಗ ಏನಪ್ಪ ಅಂತಂದರೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಮೊಸರನ್ನ ಮಾಡ್ಕೊಂಡು ತಿಂದರೆ ಆಯಿತು ಅಂದ್ಕೊಂಡಿದ್ದೀನಿ. ರೈಸ್ ಮಾಡೋದು, ಮೊಸರು ತೊಗೊಂಬಂದಿದ್ದೀನಿ ಜನರಲ್ ಶಾಪ್ಗೆ ಹೋಗಿ. ಎಲ್ಲ ಐತೆ ನೋಡಿ, ತೊಗೊಂಬಂದಿದ್ದೀನಿ ಆಲ್ರೆಡಿ. ಇವಾಗ ರೈಸ್ ಮಾಡಿಕೊಂಡು ಆರಾಮಾಗಿ ತಿನ್ಕೊಂಡು ಮಲ್ಕೊಂಬಿಡೋದು. ರೆಸ್ಟ್ ಇವತ್ತು. ಗುಡ್ ನೈಟ್ ಫ್ರೆಂಡ್ಸ್, ಸಿಗೋಣ ಮಾರ್ನಿಂಗ್ ಡೈರೆಕ್ಟಾಗಿ.
The next day.
Good morning ಎಲ್ರಿಗೂ, ಶುಭೋದಯ. ಇವಾಗ ಗುಲ್ಬರ್ಗಲ್ಲಿ ಇದ್ನಲ್ಲ, ನೀನೆ ಗುಲ್ಬರ್ಗ ಬಂದಿದ್ದೆ. ಇಲ್ಲಿಂದ ಬಿಸ್ಕೆಟ್ ಲೋಡ್ ಇತ್ತು, ಬಟ್ ಬಾಡಿಗೆ ಸೆಟ್ ಆಗಲಿಲ್ಲ ಯಾಕೋ. ಇಲ್ಲಿಂದ ಬಿಜಾಪುರ ಎಮ್ ಟಿ ಹೋಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆಲ್ರೆಡಿ ಲೋಡ್ ಸೆಟ್ ಆಗೈತೆ ಬಿಜಾಪುರಲ್ಲಿ, ಇವಾಗ ಹೋಗ್ಬೇಕಷ್ಟೇ. ಆಮೇಲೆ ಇದು ಸ್ಟೇರಿಂಗ್ದು ಚೇಂಜ್ ಮಾಡಿಸ್ದೆ, ಅದು ಎಲ್ಲ ಟೇಪ್ ಹಾಕಿ ಕಿತ್ತೋಗಿತ್ತಲ್ಲ, ಅದಕ್ಕೆ ಇದನ್ನು ಚೇಂಜ್ ಮಾಡಿಸಿ ಹೊರಡೋಣ ಬನ್ನಿ. ಇವಾಗ ಇಲ್ಲಿಂದ ಬಿಡೋಣ, ಟೈಮ್ ಅಂತೂ ಇಲ್ಲ, ಬೇಗ ಹೋಗಬೇಕು ಬಿಜಾಪುರ್ಗೆ, ಇಲ್ಲಾಂದರೆ ಮತ್ತೆ ಲೋಡ್ ಆಗೋದು ಕಷ್ಟ ಆಗ್ಬಿಡುತ್ತೆ. ಬನ್ನಿ ಹೋಗೋಣ ಮುಂದೆ. ಫ್ರೆಂಡ್ಸ್, ಹೊರಟಿದ್ದೀನಿ ನೋಡಿ ಇಲ್ಲಿಂದ ನಾಗನಹಳ್ಳಿ ಕ್ರಾಸ್, ನಾಗೇನಹಳ್ಳಿ ಕ್ರಾಸ್ ಅಂತೆ. ಅಲ್ಲಿಗೆ ಹೋಗಿ ಪಾರ್ಟಿ ಬರ್ತಾರೆ ಅನ್ಸುತ್ತೆ. ಪಾರ್ಟಿನ ಪಿಕಪ್ ಮಾಡಿಕೊಂಡು ಕೆಲವೊಂದು ಐಟಮ್ ಇರ್ಬೋದು ತಗೊಂಡು ಹೋಗ್ಬೇಕು. ಇಲ್ಲಿಂದ ಟ್ರಾನ್ಸ್ಪೋರ್ಟಿಂದ ಹೊರಟಿದ್ದೀನಿ, ಹನ್ನೆರಡು ಕಿಲೋಮೀಟ್ರ್ ಇದೆ ಅಷ್ಟೇ. ಅಲ್ಲಿ ಹೋಗಿ ನೋಡೋಣ ಇವಾಗ ಏನೇನಾಗುತ್ತೆ ಅಂತ. ಬಿಜಾಪುರ್ ಎಮ್ ಟಿ ಹೋಗ್ಬೇಕು ಅಂದರು, ಇವಾಗ ನೋಡಿದ್ರೆ ಇಲ್ಲಿಂದ ಸ್ವಲ್ಪ ಸಾಮಾನಿದೆ, ಅದನ್ನು ತಗೊಂಡು ಹೋಗ್ಬೇಕು ಅಂತಿದ್ದಾರೆ.
ಗೊತ್ತಿಲ್ಲ ಹೆಂಗ್ ವರ್ಕೌಟ್ ಆಗುತ್ತೋ ಹಂಗೆ ತಗೊಂಡು ಹೋಗೋದಷ್ಟೇ. ಒಟ್ನಲ್ಲಿ ಬಾಡಿಗೆ ಬಂದರೆ ಸಾಕು ನಮಗೆ. ಬನ್ನಿ ಹೋಗೋಣ. ಕೆಳಗಡೆ ಗಲ್ಲಿಲಿ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿಂದ ಬಂದು ಪೊಲೀಸವ್ರು ಕಿರಿಕಿರಿ ಮಾಡಿದ್ರು, ನೋ ಎಂಟ್ರಿ ಹಂಗೆ ಹಿಂಗೆ ಅಂತ. ನೋ ಎಂಟ್ರಿ ಇಲ್ಲ ಏರಿಯಲ್ಲಿ, ಆದ್ರೂ ಫೈನ್ ಹಾಕಿ ಫೈನ್ ಹಾಕಿ ಅಂದರು. ಮುಂದೆ ಬಂದರೆ ಕೊನೆಗೂ ಐನೂರು ರೂಪಾಯಿ ಕಿತ್ಕೊಂಡೇ ಬಿಟ್ರು ಅವರು, ಬಿಡಲೇ ಇಲ್ಲ, ಕೊಡಲೇಬೇಕು ಅಂತಂದರು. ಇನ್ನೊಂದು ಕಡೆ ಐನೂರು ರೂಪಾಯಿ ಕೊಟ್ಟು ಬರ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇಲ್ಲಿ ಲೊಕೇಶನ್ ಬರೋ ಅಷ್ಟರಲ್ಲಿ ಫೈವ್ ಹಂಡ್ರೆಡ್ ರುಪಿ ಫೈನ್ ಬಿತ್ತು. ಯಾಕಂತಂದರೆ ನೋ ಎಂಟ್ರಿ ಅಂತ ಹೇಳ್ತಾರೆ, ನೋ ಎಂಟ್ರಿ ಇಲ್ಲ, ಒಂದೇ ರೋಡು. ಈ ಕಡೆ ಲೆಫ್ಟಿಗೆ ತಗೊಂಡ್ರೆ ನೋ ಎಂಟ್ರಿ ಇಲ್ಲ, ಮುಂದೆ ಬಂದು ಒಂದು ಲೆಫ್ಟಿಗೆ ತಗೊಂಡ್ರೆ ನೋ ಎಂಟ್ರಿ. ಈ ಥರ ಎರಡು ರೋಡ್ ಇದೆ ಅಲ್ಲೇ ಪಕ್ಕ ಪಕ್ಕದಲ್ಲೇ. ನಾವು ಮಿಸ್ ಆಗಿ ಫಸ್ಟ್ ಇದ್ರಲ್ಲಿ ಹಾಕ್ಬಿಟ್ವಿ, ಫೈನ್ ಹಾಕ್ಬಿಟ್ರು. ಇಲ್ಲೇ ರಿವರ್ಸ್ ಹೊಡೆದು ಹಾಕಿದ್ದೀನಿ ನೋಡಿ, ಇದೇ ಕಾಟನ್ ಬಾಕ್ಸ್ ಲೋಡ್ ಮಾಡ್ತಿರೋದು ಇವರು. ಇನ್ನೂರು ಬಾಕ್ಸ್ ಐತಂತೆ ಅಷ್ಟೇ ಇರೋದು. ಇದನ್ನ ತಗೊಂಡೋಗಿ ಅಲ್ಲಿ ಬಿಜಾಪುರಲ್ಲಿ ಕೊಡಬೇಕು, ಅಲ್ಲಿಂದ ಮತ್ತೆ ಬೇರೆ ಲೋಡ್ ಮಾಡ್ತಾರಂತೆ. ಒಂದೇ ಪಾರ್ಟಿ ಇಲ್ಲ ಎರಡೂ. ಇದಾದ ತಕ್ಷಣ ಓಡ್ತಾ ಇರೋದಷ್ಟೇ. ಆ ಕಾಟನ್ ಬಾಕ್ಸ್ ಎಲ್ಲ ತಗೊಂಡು ಇನ್ನೂರು ಬಾಕ್ಸ್ ಐತಂತೆ, ಅದನ್ನ ಅಲ್ಲಿ ಕೊಡಬೇಕು. ತಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಮತ್ತೆ ಔಟರ್ ರಿಂಗ್ ರೋಡ್ ಬಂದಿದ್ದೀನಿ. ಇಲ್ಲಿಂದ ಬಿಜಾಪುರ ಹೋಗೋದು ಡೈರೆಕ್ಟು, ಸಿನ್ನೂರ್ ಮೇಲೆ ಹೋಗ್ಬೇಕು. ಬನ್ನಿ ಹೋಗೋಣ. ಟಿಫಿನ್ನು ಬೆಳಿಗ್ಗೆ ಬೆಳಿಗ್ಗೆನೆ ಮಾಡ್ಕೊಂಡ್ಬಿಟ್ಟೆ, ಎಂಟು ಗಂಟೆಗೇನೆ. ಎದ್ದ ತಕ್ಷಣ ಹಸುವಾಗ್ಬಿಟ್ಟಿತ್ತು, ತಿನ್ಕೊಂಡ್ಬಿಟ್ಟೆ. ಬನ್ನಿ ಹೋಗೋಣ ಹಂಗೆ. ಇಲ್ಲೇ ಇದೇ ಸರ್ಕಲಲ್ಲೇ ನೋಡಿ ಪೊಲೀಸವರು ಕಾಸು ಕಿತ್ಕೊಂಡಿದ್ದು. ಒಂದೇ ರೋಡು, ಇಲ್ಲಿ ಟರ್ನ್ ಆಗೋದು ಅಲ್ಲಿ ಟರ್ನ್ ಆಗೋದು, ಇಷ್ಟೇ ವ್ಯತ್ಯಾಸ ಇರೋದು. ಅದಕ್ಕೋಸ್ಕರ ಐನೂರು ರೂಪಾಯಿ ದಂಡ ಹೊಡಿಬೇಕಾಯ್ತು ಇವ್ರ ಮುಖಕ್ಕೆ. ನೋಡಿ ಅಲ್ಲಿ ನಿಂತವನಲ್ಲ ಅವರೇ ತಗೊಂಡಿದ್ದು. ಫೈನು ಫೈನು ಅಂತಾರೆ, ಎರಡೂವರೆ ಸಾವಿರ ಫೈನ್ ಆಗತ್ತಂತೆ ನೋ ಎಂಟ್ರಿದು. ಹೇಳಕ್ ಬರ್ತಾರೆ ಆ ಥರ. ಗೊತ್ತಿಲ್ಲದೆ ಇರೋನ್ ಯಾವನ ಆದರೂ ಕೊಟ್ಟೆ ಹೋಗ್ಬೇಕು. ಬನ್ನಿ ಹೋಗೋಣ. ಬಿಜಾಪುರ ರೋಡಿಗೆ ಬಂದು ಡೀಸೆಲ್ ಹಾಕೋಣ ಅಂತ ನಿಂತಿದ್ದೀನಿ. ಒಂದು ಐದು ಸಾವಿರ ಡೀಸೆಲ್ ಹಾಕೊಂಡು ಹೊರಡೋಣ. ಅಲ್ಲಿ ಮುಂದೆ ಹೋಗಿ ಲೋಡ್ ಆದ್ರೆ ಬೇರೆ ಅವಾಗ ಹಾಕಕ್ಕೆ ಬರುತ್ತೆ. ಬನ್ನಿ ಇಲ್ಲಿ ಡೀಸೆಲ್ ಹಾಕೊಂಡು ಹಂಗೆ ಕಂಟಿನ್ಯೂ ಮಾಡೋಣ. ಐದು ಸಾವಿರ ಡೀಸೆಲ್ ಹಾಕೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ನಮಗೆ ಯಾಮಾರ್ಸಕ್ಕೆ ಬರ್ತಾರೆ.
ಆ ಥರ ಪೆಟ್ರೋಲ್ ಬಂಕಲ್ಲಿ ಹುಷಾರಾಗಿರ್ಬೇಕು ಯಾವಾಗಲೂ, ಇಲ್ಲಾಂತಂದರೆ ಮೋಸ ಮಾಡಿಬಿಡ್ತಾರೆ. ನೀವು ರೀಡಿಂಗ್ ನೋಡ್ತಾನೆ ಹಾಕೋಬೇಕು ಡೀಸೆಲ್ಲು, ಎಲ್ಲೇ ಹೋದರೂ ಅಷ್ಟೇ, ಯಾವ ರಾಜ್ಯ ಆದರೂ ಅಷ್ಟೇ ಹಂಗೆ ಮಾಡೋದು. ಒಂಚೂರು ಹುಷಾರಲ್ಲಿರ್ಬೇಕು ಅಷ್ಟೇ. ಬನ್ನಿ ಹೋಗೋಣ ಇಲ್ಲಿಂದ. ಎಷ್ಟೋ ಸಾರಿ ಎಷ್ಟೋ ಸಾರಿ ನೋಡಿರ್ತೀರ, ರೀಡಿಂಗಲ್ಲಿ ಕಂಟಿನ್ಯೂ ಮಾಡಿಬಿಡ್ತಾರೆ. ಆ ಥರ ಆಗ್ಬಾರ್ದು ಅಂದ್ಕೊಂಡು ನೋಡ್ ನೋಡ್ಕೊಂಡು ಹಾಕೋಬೇಕು ಡೀಸೆಲ್ನ. ಬನ್ನಿ ಹೋಗೋಣ ಹಿಂಗೆ ಮುಂದೆ.